ಅಸ್ಸಲಾಮು ಅಲೈಕುಮ್, ಹಾಯ್, ಹೆಲೋ, ನಮಸ್ತೆ friends, welcome back to Nisha Taj YouTube channel. Friends, ಇವತ್ತು mutton Green Chilli ಯನ್ನು ಹೇಗೆ ಮಾಡೋದೆಂದು ತಿಳಿದುಕೊಳ್ಳೋಣ. ಮೊದಲಿಗೆ mutton Green Chilli ಯನ್ನು ಮಾಡಲು ಬೇಕಾದ ಇಂಗ್ರೀಡಿಯೆಂಟ್ಸ್ಗಳನ್ನು ನೋಟ್ ಮಾಡಿಕೊಳ್ಳಿ.
ಪುದೀನ ಮತ್ತು ಕೊತ್ತಿಮೀರಿ ಸೇರಿಸಿ 1 ಕಪ್ ತೊಗೊಂಡಿದ್ದೀನಿ. ಗ್ರೀನ್ ಚಿಲ್ಲಿ ಒಂದು 5ರಿಂದ 6 ತೊಗೊಂಡಿದ್ದೀನಿ. ಟೇಸ್ಟಿನ ಮೇಲೆ ಡಿಪೆಂಡ್ ಆಗುತ್ತೆ, ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು ಗ್ರೀನ್ ಚಿಲ್ಲಿಯನ್ನು ತಗೊಳ್ಳಿ. ಒಂದು ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡ್ಕೊಂಡು ತಗೊಂಡಿದ್ದೀನಿ. ಅರ್ಧ ಒಣ ಕೊಬ್ಬರಿಯನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವುದು ಹಸಿ ಇದು ಕೊಬ್ಬರಿ ಇದ್ದರೂ ತೊಗೋಬೋದು, ಒಣ ಕೊಬ್ಬರಿ ಇದ್ರೂ ತೊಗೋಬೋದು. ಅರ್ಧ ತೊಗೊಂಡಿದ್ದೀನಿ. ಅರ್ಧಕ್ಕೆ ದೊಡ್ಡದಿದ್ದರೆ ಅರ್ಧಕ್ಕಿಂತ ಅರ್ಧ ಹಾಕಿ, ಚಿಕ್ಕದಿದ್ದರೆ ಅರ್ಧ ತಗೊಳ್ಳಿ ಸಾಕು. ಹಾಗೆ ಒಂದು 5 ಬಾದಾಮಿ, ಒಂದು 5 ಕಾಜು ತೊಗೊಂಡಿದ್ದೀನಿ. ಇದು ಹಾಕೋದ್ರಿಂದ ಅದು ಗ್ರೀನ್ mutton Chilli ಇರುತ್ತಲ್ವ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಒಂದು ಹಾಫ್ ಕಪ್ಪು ಕರ್ಡ್ ತೊಗೊಂಡಿದ್ದೀನಿ, ಮೊಸರು. ಮತ್ತು ಒಂದು ಹಾಫ್ ಟೇಬಲ್ ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. ಹಾಗೆ ಅರಿಶಿನ ಪುಡಿ ಒಂದು half table spoon, 1 table spoon ಕಲ್ಲುಪ್ಪು, ಧನಿಯಾ ಪೌಡರ್ 1 ಟೇಬಲ್ ಸ್ಪೂನು, ಚಕ್ಕೆ ಲವಂಗ ಪುಡಿ ಒಂದು ಹಾಫ್ ಟೇಬಲ್ ಸ್ಪೂನು, ಹಾಗೆ ಕರಿಮೆಣಸಿನ ಪುಡಿ ಹಾಫ್ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ.
ಅರ್ಧ kg mutton,
ಶುಂಠಿ ಬೆಳ್ಳುಳ್ಳಿ ಪೇಸ್ಟು 2 ಟೇಬಲ್ ಸ್ಪೂನು, ಹಾಫ್ ಕಪ್ಪು ಎಣ್ಣೆ ತೊಗೊಂಡಿದ್ದೀನಿ.
ಇವಾಗ ಇದನ್ನೆಲ್ಲ ಮಿಕ್ಸಿಯಲ್ಲಿ ಹಾಕಿ ರುಬ್ಕೊಳ್ಬೇಕು. ಫ್ರೆಂಡ್ಸ್, ಈ ರೆಸಿಪಿ ಚಳಿಗಾಲದಲ್ಲಿ ತಿನ್ನೋಕ್ಕಂತೂ ತುಂಬಾ ಮಜವಾಗಿರುತ್ತೆ. ನೀವು ಒಂದ್ಸಲ ಮಾಡಿ ಮತ್ತೆ ಹೇಳ್ತೀರಾ ನನಗೆ, ಅಷ್ಟು ಚೆನ್ನಾಗಿರುತ್ತೆ.
ನೋಡಿ ಫ್ರೆಂಡ್ಸ್, ಇದು ಪೇಸ್ಟು ರುಬ್ಬಿಟ್ಕೊಂಡಿರೋ ಪೇಸ್ಟು. ಈ ಥರ ಜಾಸ್ತಿ ನುಣ್ಣಗೆ ರುಬ್ಕೊಳ್ಬಾರ್ದು. ಫ್ರೆಂಡ್ಸ್, ಇವಾಗ mutton Green Chilli ಯನ್ನು ಹೇಗೆ ಮಾಡೋದೆಂದು ತಿಳ್ಕೊಳ್ಳೋಣ. ಮೊದಲಿಗೆ ಒಂದು ಕುಕ್ಕರ್ನ ಇಟ್ಟು ಗ್ಯಾಸ್ ಆನ್ ಮಾಡ್ಕೊಳ್ಬೇಕು. ಕುಕ್ಕರ್ ಬಿಸಿ ಆದ ನಂತರ ಎಣ್ಣೆನ ಹಾಕಬೇಕು.
ಎಣ್ಣೆ ಕಾದ ನಂತರ ಮಿಕ್ಸಿಯಲ್ಲಿ ರುಬ್ಬಿಕೊಂಡಂತಹ ಮಿಶ್ರಣವನ್ನು ಇದರೊಳಗಡೆ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು.
ಫ್ರೆಂಡ್ಸ್, ಇದು ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದನ್ನು ರೊಟ್ಟಿ ಜೊತೆ, ಹಾಗೆ ರೈಸ್ ಜೊತೆ, ಹಾಗೆ ಮುದ್ದೆ ಜೊತೆ ಎಲ್ಲದರಲ್ಲೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲಿ ಮನೆಯಲ್ಲಿ ಮಾಡಿ ನೋಡಿ. ಮತ್ತು ಹಾಗೆ ಇದು ತುಂಬಾ ಬೇಗ ಆಗುವಂತಹ ರೆಸಿಪಿ. ಯಾರಾದರೂ ಮನೆಗೆ ನೆಂಟರು ಬಂದುಬಿಟ್ರೆ ತುಂಬ ಫಾಸ್ಟಾಗಿ ಬೇಗ ಮಾಡ್ಕೋಬೋದು ಇದನ್ನು. ಇವಾಗ ಇದು ಉಪ್ಪು, ಅರಿಶಿಣ ಪುಡಿ, ಹಾಗೆ ಧನಿಯಾ ಪುಡಿ, ಚಕ್ಕೆ ಲವಂಗ ಪುಡಿ, ಕರಿಮೆಣಸಿನ ಪುಡಿಯನ್ನು ಇದರೊಳಗಡೆ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಇದರೊಳಗಡೆ ಬಾದಾಮಿ ಹಾಗೆ ಕಾಜುನ ಹಾಕಿದ್ರೆ ಮಾತ್ರ ತುಂಬ ಟೇಸ್ಟಿಯಾಗಿ ಬರುತ್ತೆ. ಯಾವುದೇ ಒಂದು ಸಾರು ಮಾಡಿ ಅದರಲ್ಲಿ ಹಾಕಿದ್ರೆ, ಹಾಗೆ ಒಣ ಕೊಬ್ಬರಿನ ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನ್ ವೆಜ್ ಐಟಮ್ಸಲ್ಲಿ ತುಂಬ ಚೆನ್ನಾಗಿ ಬರೋದಂದರೆ ಒಣ ಕೊಬ್ಬರಿ ಹಾಗೆ ಕಾಜು ಬಾದಾಮಿ ಹಾಕಿದ್ರೆ ಮಾತ್ರ ತುಂಬ ಟೇಸ್ಟಿಯಾಗೂ ಬರುತ್ತೆ. ಇನ್ನೂ ಒಂದ್ಸಲಿ ಮಾಡಿ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದು ಈ ಪೇಸ್ಟು ಸ್ವಲ್ಪ ಬ್ರೌನ್ ಕಲರ್ ತಿರುಗಿದ್ರೆ, ಅದೇ ಕಲರ್ ಲೈಟಾಗಿ ಸ್ವಲ್ಪ ಚೇಂಜ್ ಆದರೆ ಇದರೊಳಗಡೆ mutton ನ ನಾವು ಹಾಕಬೇಕು. ಫ್ರೆಂಡ್ಸ್, ಇವಾಗ mutton ನ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಇವಾಗ ಒಂದು ಗ್ಲಾಸಷ್ಟು ನೀರನ್ನು ಇದರೊಳಗಡೆ ಹಾಕ್ತಾಯಿದ್ದೀನಿ.
ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಫ್ರೆಂಡ್ಸ್, ಇದನ್ನು ಒಂದೆರಡು 4-5 ವಿಸಿಲ್ ಬರೋವರೆಗೂ ಇದನ್ನು ಬೇಯಿಸ್ಕೋಬೇಕು.
ನಿಮಗೆ ಮುಸ್ಲಿಂ ಸ್ಟೈಲಲ್ಲಿ ಯಾವುದೇ ತರಹದ ರೆಸಿಪಿಗಳನ್ನು ಮಾಡಬೇಕಂತ ಅನಿಸಿದ್ರೆ ಕಮೆಂಟಲ್ಲಿ ತಿಳಿಸಿ, ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್.
ಇವಾಗ ಕುಕ್ಕರನ್ನ ಮುಚ್ತಾ ಇದ್ದೀನಿ. ಒಂದು 4 ವಿಸಿಲ್ ಬರೋವರೆಗೂ ಇದನ್ನು ಬೇಯಿಸ್ಕೋಬೇಕು.
ಬನ್ನಿ ಇವಾಗ ನೋಡೋಣ ಹೇಗಾಗಿದೆ ಅಂತ mutton Green Chilli. ವಾವ್, ಆಹಾ ಎಂಥ ರುಚಿ! ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೀವು ಮನೇಲಿ ಮಾಡಿ ನೋಡಿ, ಟೇಸ್ಟಿಯಾಗಿ, ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ನನಗಂತೂ ಇದು ಫೇವ್ರೇಟು. ಹಾಗೆ ಇದು ಹೇಗಾಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡಿ. Thank you friends. ಸಿಗೋಣ ಮುಂದಿನ ವಿಡಿಯೋದಲ್ಲಿ.